ಸಿ ನಾರ್ಮಲಿ ನಮ್ಮಂಥವ್ರಿಗೆ ಏನು ಡಿಫಿಕಲ್ಟೀಸ್ ಅಂದರೆ, hearing loss ಪೂರ್ತಿ ಇದ್ಬಿಟ್ರೆ ನಮ್ಗೆ ಡಿಫಿಕಲ್ಟ್ ಆಗಲ್ಲ. ಸುನಿಲ್, ನನಗೆ ಯಾವಾಗೋ ಒಂದೊಂದ್ಸಲಿ ಕೇಳಿಸಲ್ಲ, ಬಟ್ ನಾರ್ಮಲಿ ಕೇಳತ್ತೆ ಅಂತ ಹೇಳ್ತಾರೆ. ಇದು ನನಗೆ ಡಿಫಿಕಲ್ಟ್ ಕ್ವಶನ್. ಇದು hearing ಏಡ್ ಕೊಟ್ಟಾಗ ನಿಮಗೆ ಜಾಸ್ತಿ ಎಲ್ಲನೂ ಕೇಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಕೆಲವೊಂದು ಮೈಂಡ್ಗೆ ಅಕ್ಸೆಪ್ಟ್ ಆಗಲ್ಲ. ಸರ್, ನೀವು hearing ಏಡ್ ಇರಲಾರ್ದೆ ನಂಗೆ ಚೆನ್ನಾಗಿತ್ತು ಅಂತ ಹೇಳ್ತಾರೆ. ಈಗ ಕಿವಿನಲ್ಲಿ ಗುಯಿ ಗುಡೋದು ರೋಗ ಅಲ್ಲ, ಅದು ಒಂದು ಜಸ್ಟ್ ಏನು mechanical changes in your ear ಅಂತ ಹೇಳ್ಬೋದು. ಮೊದಲು ಏನಾಗ್ತಾ ಇತ್ತು ಅಂದರೆ, ಕೆಲವೊಂದು hearing ಏಡ್ ಮಾಸ್ಕಿಂಗ್ ಅಂತ ಬರ್ ಮಾಸ್ಕರ್ಸ್ ಅಂತ ಬರ್ತಾ ಇತ್ತು. ಈಗ ಅದು ಬರ್ತಾ ಇಲ್ಲ. ಬಟ್ ನಾರ್ಮಲಿ ಆ ಥರ ಇದ್ದವ್ರಿಗೆ hearing loss ಇದ್ದರೆ ನಾವೇನು ಮಾಡ್ತೀವಿ, hearing aid is the best option. But ಇದೊಂದು ಸಮಸ್ಯೆ ಅಷ್ಟೇ. ಇದಕ್ಕೆ ಯಾವುದೋ ಮೆಡಿಸಿನ್ಸ್ ಇಲ್ಲ, ಯಾವುದೇ ಥರದ ಆಪರೇಷನ್ಸ್ ಇಲ್ಲ. ಬಟ್ ಇದು ಇಲ್ಲಿವರೆಗೂ ಹಾಗೇ ಮ್ಯಾನೇಜ್ ಮಾಡಬೇಕು, ಇದನ್ನು ಮ್ಯಾನೇಜ್ ಮಾಡಲೇಬೇಕು.
ನಿಮ್ಮ ಇಲ್ಲಿವರೆಗಿನ ಇಪ್ಪತ್ತು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ತುಂಬ ಡಿಫಿಕಲ್ಟು ಮತ್ತು ಕಾಂಪ್ಲಿಕೇಟೆಡ್ ಅಂತ ಏನಾದ್ರು ಕೇಸು?
ಹ್ಞೂ ಖಂಡಿತ ಖಂಡಿತ. ಒಂದು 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 ಎಕ್ಸಾಂಪಲ್ ಹೇಳ್ತೀನಿ.
ಹಾಂ,
ಒಂದು ಯಂಗ್ ಲೇಡಿ, ಜಸ್ಟ್ ಒಂದು around twenty twenty two years, hearing loss ಇದೆ ಅವಳಿಗೆ, ಒಂದು ಮೈಲ್ಡಾಗಿ hearing loss ಇದೆ. ಸಿ ನಾರ್ಮಲಿ ನಮ್ಮಂಥವ್ರಿಗೆ ಏನು ಡಿಫಿಕಲ್ಟೀಸ್ ಅಂದರೆ, hearing loss ಪೂರ್ತಿ ಇದ್ಬಿಟ್ರೆ ನಮ್ಗೆ ಡಿಫಿಕಲ್ಟ್ ಆಗಲ್ಲ, hearing ಏಡ್ ಕೊಟ್ಬಿಡ್ತೀವಿ. ನೀವು ಬರ್ತೀರಾ ನನಗೆ, ಸುನಿಲ್ ನನಗೆ ಯಾವಾಗೋ ಒಂದೊಂದ್ಸಲಿ ಕೇಳಿಸಲ್ಲ, ಬಟ್ ನಾರ್ಮಲಿ ಕೇಳತ್ತೆ ಅಂತ ಹೇಳ್ತೀರ. ಇದು ನನಗೆ ಡಿಫಿಕಲ್ಟ್ ಕ್ವಶನ್, ಇದು ಡಿಫಿಕಲ್ಟ್ ಪೇಷಂಟ್ ನಾವು ಟು ಅಟೆಂಡ್. ಇದು ಒಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ. ಅವಳು ಬಂದು, ಒಂದು ಪೇಷಂಟ್ ಬಂದರು. ಅವರು ಆ ಒಂದು ಹುಡುಗಿ, ಮದುವೆ ಆಗಬೇಕು ಸರ್, ನಾನು ಇನ್ನೊಂದು ವರ್ಷದಲ್ಲಿ ನಮ್ಮ ಮದುವೆ ನೋಡ್ತಾ ಇದ್ದಾರೆ, ಬಟ್ ನನಗೆ ಸ್ವಲ್ಪ hearing ಪ್ರಾಬ್ಲಮ್ ಇದೆ, ನನಗೇನಾರೋ ಒಂದು ಸಜೆಸ್ಟ್ ಮಾಡಿ ಅಂತಂದರು. ಮೈಲ್ಡ್ ಲಾಸ್ ಇದೆ, just around ಫಾ fifty fifty five decibel hearing loss ಇದೆ, ಫಿಫ್ಟಿ ಡೆಸಿಬಲ್ ಲಾಸ್ ಇದೆ. ಅವಾಗ ಏನಾಗುತ್ತೆ, ನೀವು ಕೆಲವೊಂದು ಸಲ hearing ಏಡ್ ಕೊಟ್ಟಾಗ hearing ಏಡ್ ಕೊಟ್ಟಾಗ ನಿಮಗೆ ಜಾಸ್ತಿ ಎಲ್ಲನೂ ಕೇಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಕೆಲವೊಂದು ಮೈಂಡ್ಗೆ ಅಕ್ಸೆಪ್ಟ್ ಆಗಲ್ಲ. ಸರ್, ನೀವು hearing ಏಡ್ ಇರಲಾರ್ದೆ ನಂಗೆ ಚೆನ್ನಾಗಿತ್ತು ಅಂತ ಹೇಳ್ತಾರೆ. This is what I have exper experiment in one patient and experienced my myself. ಅವಾಗ ಏನಾಗ್ಬೋದು, ಏನಪ್ಪ ಇದು hearing ಏಡ್ ಬೇಕು ಇವ್ರಿಗೆ ಅಥವಾ hearing ಏಡ್ ಬೇಡವಾ ಅಂತ ನಿಮಗೊಂದು ಕ್ವಶನ್ ಮಾರ್ಕ್ ಇರುತ್ತೆ.
ಹೌದು.
ಬಟ್ ನಾನು ಏನು ಮಾಡಿದೆ ಅಂದರೆ, ಅವ್ರಿಗೆ hearing ಏಡ್ ಕೊಟ್ಟೆ. ಬಟ್ ಅನ್ಫಾರ್ಚುನೇಟ್ಲಿ ಏನಾಯಿತು ಅಂದರೆ, ಯಾವಾಗಲೂ ಅಷ್ಟೇ, ಯಾವುದೇ hearing ಏಡ್ ಆಗಲಿ, it's aid ಅಷ್ಟೇ, ಅದು ಅದು ನ್ಯಾಚುರಲ್ ear ಅಲ್ಲ. ನಿಮ್ಗೆ ಅದು ಅಡ್ಜಸ್ಟ್ ಆಗಲ್ಲ, ಅದಕ್ಕೆ ನೀವು ಅಡ್ಜಸ್ಟ್ ಆಗಬೇಕು.
ಯಾವುದೇ ಆಗಲಿ, ಈಗ ಒಂದು ಕೋಲು ಕೋಲ್ ಅಂದಾಗ ನೀವು ಕೋಲ್ ಅದು ಅದು ಜಸ್ಟ್ ಒಂದು ನಿಮಗೆ ಸಪೋರ್ಟ್ ಅಷ್ಟೇ, ಸಪೋರ್ಟ್ ಸಿಸ್ಟಮ್ ಇದು.
ಗೊತ್ತಾಯಿತು, ಗೊತ್ತು.
ಇವರು ಯಂಗ್ಸ್ಟರ್ಸ್ ಮೈಂಡಲ್ಲಿ ಏನಿರುತ್ತೆ, hearing ಏಡ್ ಹಾಕೊಂಡ ತಕ್ಷಣ ನನಗೆಲ್ಲ ಪರ್ಫೆಕ್ಟಾಗಿ ಕೇಳಿಬಿಡುತ್ತೆ. ತಪ್ಪು. ಫಸ್ಟು ನೀವು ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸೇ ಮಾಡಲಿಲ್ಲ ಅಂದ್ರೆ ಹೇಗೆ ಕೇಳಿಸುತ್ತೆ?
ಕರೆಕ್ಟು.
ಆ ಮಗು ಪಾಪ ಪ್ರಾಕ್ಟೀಸ್ ಮಾಡಲಿಲ್ಲ, hearing ಏಡ್ ಹಾಕ್ಕೊಳ್ಳಿಲ್ಲ. ಬಟ್ ನಾನು ಅದರಲ್ಲಿ ಆ್ಯಕ್ಚುಲಿ ಫೇಲ್ ಆದೆ. ನಾನು ನಾನು ಅವಳನ್ನ ಕನ್ವಿನ್ಸ್ ಮಾಡೋದ್ರಲ್ಲಿ ಫೇಲ್ ಆದೆ. ನಾನು ಅಕ್ಸೆಪ್ಟ್ ಮಾಡ್ಕೋತೀನಿ ಅದನ್ನು. ಬಟ್ ನನಗೇನಿತ್ತು ಅಂದರೆ, ಯಂಗ್ ಹುಡುಗಿ ಇನ್ನೂ ಒಂದು ಇಪ್ಪತ್ತು ವರ್ಷ ಬೆಳೆಯೋ ತುಂಬ ಇದೆ, ಅವ್ರು ನೋಡೋದು ಲೈಫ್ ಇನ್ನೂ ತುಂಬ ಇದೆ, ಅಟ್ಲೀಸ್ಟ್ ಹಾಕ್ಕೊಂಡ್ರೆ ಒಂದು ಲೈಫ್ ಬರ್ಬೋದೇನೋ ಅಂತ ಅಂದ್ಕೊಂಡೆ. ಕೊನೆಗೆ ಅವ್ರಿಗೆ ಹಾಕ್ಕೊಳ್ಳೋಕೆ ಆಗಲಿಲ್ಲ, ಹಾಕ್ಕೊಳ್ಳಿಲ್ಲ. ಬಟ್ ಮೇ ಬಿ ನಾನು ಅದ್ರಲ್ಲಿ ಫೇಲ್ ಆದೆ ಅನಿಸುತ್ತೆ. ಆಮೇಲೆ ಇನ್ಸ್ಟ್ರೂಮೆಂಟ್ ವಾಪಸ್ ತೊಗೊಂಡೆ ನಾನು. ಬಟ್ ಮದುವೆ ಆಯಿತು.
ಹ್ಞೂ
ಅದು ಒಂದು ಒಳ್ಳೆ ನನಗೆ ಖುಷಿ ಮಾತು. ಬಟ್ ಏನಂದರೆ hearing loss ಇದೆ ಅವ್ರಿಗೆ. ಬಟ್ ಯಾವತ್ತಿದ್ರೂ ಅವ್ರು ಹಾಕ್ಕೊಳ್ಳೇಬೇಕು.
ಹ್ಞೂ ಹ್ಞೂ
ಹಾಕ್ಕೊಳ್ಳೋದ್ರಿಂದ ಭಾಳ ಅನುಕೂಲ ಆಗುತ್ತೆ, ಇನ್ನೂ ಲೈಫ್ ಚೆನ್ನಾಗಿರುತ್ತೆ, ನೆಕ್ಸ್ಟ್ ಲೈಫ್ಗೆ ಹೋಗ್ಬೋದು. ಒಂದೇ ಇಷ್ಟೇ ಇಲ್ಲ, ಈಗ ನೀವು ಬರೀ ಕಲರ್ಸ್ ಕಲರ್ಸ್ನಲ್ಲಿ ಒಂದೇ ಕಲರ್ ನೋಡ್ಬಿಟ್ಟಿರ್ತೀರ, ಸುಮಾರು ಕಲರ್ಗಳಿದೆ. ರೈನ್ಬೋ ಕಲರ್ಸ್ ನೋಡಿದಾಗ ನಿಮ್ಗೆ ಯಾಕೆ ಖುಷಿ ಆಗುತ್ತೆ? ಹಾಗೆ ಇದರಲ್ಲೂ hearing ಏಡ್ ಹಾಕ್ಕೊಂಡಾಗ your life will become rainbow.
Correct. ಬಹುಶಃ ಗಂಡ ಹೇಳಿದ್ದು ಪಿಸು ಮಾತುಗಳೆಲ್ಲ ಕೇಳದೇ ಇದ್ದರೆ ನಿಮ್ಮಲ್ಲಿ ಬರ್ಬೋದೇನೋ.
ಗಂಡ ಹೇಳಿದ್ದು ಪಿಸು ಮಾತು ಕೇಳಲೇಬೇಕು, ಅದು ನಾನು ಒಪ್ತೀನಿ, ಕೇಳಬೇಕು.
ಹೌದು,
ಬಟ್ ಕೆಲವೊಂದನ್ನು ಕೇಳದೇ ಇದ್ರೆ ಒಳ್ಳೇದು ಅನಿಸುತ್ತೆ.
ಕೇಳದೇ ಇದ್ರೆ ಒಳ್ಳೇದು.
ಕೆಲವೊಂದು ಕೆಲವೊಂದು ಟೈಮಲ್ಲಿ ಕೇಳಿಸ್ಲಿಲ್ಲ ಅಂದ್ರೆ ಒಂದ್ಸಲಿ ಒಳ್ಳೇದು ಅನಿಸುತ್ತೆ.
ಇನ್ಯಾವ್ದಾದ್ರು ಆ ಥರದ ಕೇಸ್ ಇದೆಯಾ?
ಇದೆ, ಸುಮಾರು ಕೇಸಸ್ ಇದೆ, ಆ ಥರ ಬಂದಿದೆ.
ಹ್ಞೂ ಹ್ಞೂ
ಒಂದೊಂದು ಇದು ನೆನಪಾಗಿರೋದು ಇದು ಹೇಳ್ತೀನಿ. ಅದು ಸುಮಾರು ಮಕ್ಕಳು, ತುಂಬ ಚಿಕ್ಕ ಮಕ್ಕಳಾಗಿ ಒಬ್ಬರು ಬಂದಿದ್ದಾರೆ.
ಈ ಮಕ್ಕಳು hearing ಏಡನ್ನು ಹಾಕ್ಕೊಂಡಾಗ ಅವರು ಆ ಅಕ್ಸೆಪ್ಟೆನ್ಸಿ ಆ
ಖಂಡಿತ ಮಕ್ಕಳದ್ದು ಒಂದು ದೊಡ್ಡ ಅದೊಂದು ಬಿಗ್ ಎಪಿಸೋಡೇ ಮಾಡಬೇಕು. ಯಾಕಂದರೆ ಅವ್ರ ಮೈಂಡ್ ಹೇಗಿರುತ್ತೆ, ಅವ್ರ ಪೇರೆಂಟ್ಸ್ ಅದನ್ನು ಹೇಗೆ ಅವ್ರಿಗೆ ತಯಾರು ಮಾಡಬೇಕು, ಪೇರೆಂಟ್ಸ್ ರೋಲ್ ಏನು, ಮಕ್ಕಳು ಒಂದೇ ಹಾಕ್ಕೊಳಕ್ಕಾಗತ್ತಾ? ಯಾಕಂದರೆ ನಾರ್ಮಲಿ ಈಗ ಒಂದು ಹತ್ತು ವರ್ಷದ ಮಗು ಹಾಕ್ಕೊಳ್ಳಲ್ಲ ಇನ್ಸ್ಟ್ರೂಮೆಂಟ್, ಇದೇನಮ್ಮ ಕಿತ್ತು ಬಿಸಾಕತ್ತೆ.
ಕಿತ್ತಾಕತ್ತೆ, ಮತ್ತು ಅದು ಏನಾದರೂ ಎಕ್ಸ್ಟ್ರಾ ಸೌಂಡ್ ಕೇಳಿದ್ರೆ ಗಲಿಬಿಲಿ ಆಗುತ್ತೆ.
ಅವಾಗ ಹಾಂ ಹಾಂ ಅವಾಗ ಪೇರೆಂಟ್ಸ್ ರೋಲ್ ಅದರಲ್ಲಿ ಬರುತ್ತೆ ಫಸ್ಟು. ಆಮೇಲೆ ಅವ್ರನ್ನ ನಾರ್ಮಲ್ ಸ್ಕೂಲ್ಗೆ ಹಾಕಬೇಕಾ ಅಥವಾ ಡಿಸೇಬಲ್ ಸ್ಕೂಲ್ ಹಾಕಬೇಕಾ, ಅದೊಂದು ಕ್ವಶನ್ ಮಾರ್ಕು, ಅದೊಂದು ಎಪಿಸೋಡೇ ಮಾಡ್ತೀನಿ.
ಕರೆಕ್ಟು.
ಇವ್ರಿಗೆ ಯಾವಾಗ ನಾರ್ಮಲ್ ಸ್ಕೂಲ್ಗೆ ಹಾಕಬೇಕು, ಎಷ್ಟು ವರ್ಷ ಅವ್ರನ್ನ ಈ ಈ ಸ್ಕೂಲಲ್ಲಿ ಪಳಗಿಸ್ಬೇಕು, ಆಮೇಲೆ ನಾರ್ಮಲ್ ಸ್ಕೂಲ್ಗೆ ಹಾಕ್ಬೋದಾ, ಅವ್ರು ನಾರ್ಮಲ್ ಆಗ್ತಾರಾ, ಅದೆಲ್ಲ ಹೇಳ್ತೀನಿ ಮುಂದಿನ ಎಪಿಸೋಡ್ನಲ್ಲಿ. ಅದು ಒಳ್ಳೆ ಪ್ರಶ್ನೆ ಭಟ್ರೆ, ಭಾಳ ಒಳ್ಳೆ ಪ್ರಶ್ನೆ ಅದು. ಯಾಕಂದರೆ ನಾರ್ಮಲಿ ಇದರಲ್ಲಿ ತಾಯಿ ಪಾರ್ಟು, ತಾಯಿ ಇದು ಭಾಳ ಇದೆ, ಅವರು ಸ್ಯಾಕ್ರಿಫಿಕೇಷನ್ನು ಅವರು ಅದು ಭಾಳ ಭಾಳ ಇದೆ ಅದರಲ್ಲಿ. ಅದಕ್ಕೊಂದು ದೊಡ್ಡ ಸ್ಟೋರಿನೇ ಇದೆ. ಯಾಕಂದರೆ ಒಂದು ದಿವಸದ್ದಲ್ಲ ಇದು, ನಿರಂತರವಾಗಿ ತಾಯಿ ಆ ಮಗು ಜೊತೆ ಇರಬೇಕು, ಅವ್ರು ಪ್ರಾಕ್ಟೀಸ್ ಮಾಡಬೇಕು, ಅವ್ರು ಪ್ರಾಕ್ಟೀಸ್ ಮಾಡಿ ಮಗು ಹೇಳ್ಕೊಡ್ಬೇಕು, ಮಗು ಹೇಗೆ ಕಲಿಯತ್ತೆ ಅಂತ ನೋಡಬೇಕು, ಅದನ್ನು ಟೀಚರ್ಗೆ ಹೇಳಬೇಕು. ಈ ಪ್ರಾಸೆಸ್ ಇದೆ ನೋಡಿ, ಈ ಪ್ರಾಸೆಸ್ ತಾಯಿನೇ ಮಾಡೋಕ್ಕೆ ಸಾಧ್ಯ, ತಂದೆ ಮಾಡೋಕ್ಕಾಗಲ್ಲ.
ತಾಯಿನೇ ಮಾಡಬೇಕು. ಯಾಕಂದರೆ ಆ ಹೆಣ್ಣು ಅನ್ನೋದಕ್ಕೆ ಒಂದು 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 ಪೇಷನ್ಸ್ ಕೊಟ್ಬಿಟ್ಟಿದ್ದಾನೆ ದೇವರು. ಅದಕ್ಕೆ ತಾಯಿ ಅನ್ನೋದಕ್ಕೆ ಅದು ಮಹತ್ವ. ಹೆಣ್ಣು ತಾಯಿ ಅಂತಲ್ಲ, ಯಾವುದೇ ಆಗಲಿ ಆ ಹೆಣ್ಣು ಅವರೇ ಮಾಡಬೇಕು ಅದನ್ನು. ಅವ್ರು ಮಾಡಿದ್ರೆ ಅದು ಸರಿ.
ಈಗ ಏನು ಗೊತ್ತಾ ಸರ್, ಕೆಲವರು ನಾನು ಹೇಳಿದ್ದು ಕೇಳಿದ್ದಿದ್ದು, ಈಗ ಹಳ್ಳಿ ಬದಿಗೆಲ್ಲ ಕೇಳ್ತಾರೆ, ಇದೇನೋ ಕಿವಿಯಲ್ಲೇನೋ ಒಂದು ಸುಮಾರು ದಿನ ಆಯಿತು ಒಂಥರ ಗುಂಯ್ಗುಡ್ತದೆ, ಸೌಂಡ್ ಬರ್ತದೆ, ಅದು ಏನು?
ಹ್ಞೂ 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 ಹೌದು.
ಕೆಲವು ಕಡೆ ಎಲ್ಲ ಅದು ಅದೆಂಥದ್ದು ಭೂತ ಪ್ರೇತ ಇಂಥದ್ದೆಲ್ಲ ಹೇಳ್ತಾರೆ, ಆಯಿತಾ, ಅದು ಬಿಟ್ಬಿಡಿ.
ಹೌದು ಹೌದು. ಹ್ಞೂ
ಆದರೆ ಈ ಕಿವಿಯಲ್ಲಿ ಆ ಥರದ ಗುಂಯ್ಗುಡುವ ಸೌಂಡ್ ಬರೋದು ಹೌದಾ?
ಹೌದು, ಖಂಡಿತ.
ಹಾಂ.
ಅದಕ್ಕೆ ಟಿನೈಟಸ್ ಇನ್ the ear ಅಂತ ಹೇಳ್ತಾರೆ.
ಹ್ಞೂ
ಅದು ringing sound in the ear ಅಂತ ಹೇಳ್ಬೋದು.
ಹ್ಞೂ
ಕಿವಿನಲ್ಲಿ ಗುಯ್ ಅಂತ ಶಬ್ದ ಬರೋದೊಂದು ಒಂದು ಟೈಪ್ ಆಫ್ ರೋಗ ಅಂತ ಹೇಳೋಕ್ಕಾಗಲ್ಲ, ಅದು ಅದೊಂದು ಡಿಸಾರ್ಡರ್ ಅಂತ ಹೇಳ್ಬೋದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ, ಕೆಲವೊಬ್ಬರಿಗೆ ಎರಡೂ ಕಿವಿನಲ್ಲಿ ಗುಯ್ ಅಂತ ಶಬ್ದ ಕೇಳಿಸುತ್ತೆ, ಕೆಲವೊಬ್ಬರಿಗೆ ಒಂದರಲ್ಲೇ ಕೇಳಿಸುತ್ತೆ.
ಕೆಲವರು ಒಂದಲ್ಲಿ
ಅದು ಕಂಟಿನ್ಯೂಸ್ ಆಗಿ ಕೆಲವೊಬ್ರಿಗೆ ಕೇಳುತ್ತೆ, ಕೆಲವೊಬ್ಬರಿಗೆ ಮಧ್ಯದಲ್ಲಿ ಮಧ್ಯದಲ್ಲಿ ಬಿಟ್ಟು ಬಿಟ್ಟು ಕೇಳುತ್ತೆ. ನಾರ್ಮಲಿ ಅದು ಯಾವಾಗ ನಿಮಗೆ ಜಾಸ್ತಿ ಅನಿಸುತ್ತೆ ಅಂದರೆ, ತುಂಬ ಸೈಲೆಂಟ್ ಇರ್ತೀರ ಅಥವಾ ಯಾವುದು ಶಬ್ದಗಳು ಇರಲ್ಲ, ಆವಾಗ ಅದು ನಿಮಗೆ ತುಂಬ ಕೊರೆಯುತ್ತೆ ಕಿವಿನಲ್ಲಿ. ಅದರಿಂದ ಸುಮಾರು ಜನಕ್ಕೆ ತುಂಬ ಡಿಸ್ಟರ್ಬೆನ್ಸ್ ಆಗುತ್ತೆ. ಅದು ಮೈಂಡ್ ಡಿಸ್ಟರ್ಬೆನ್ಸ್ ಆಗುತ್ತೆ. ಅದಕ್ಕೆ ನಿಮಗೆ ಯಾವುದೇ ಕೆಲಸದಲ್ಲೂ ನಿಮಗೆ ಹುಮ್ಮಸ್ಸಿರಲ್ಲ, ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ.
ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಹೌದು.
ಆಮೇಲೆ ನೀವು ಅದರಿಂದ ಬೇಸತ್ತು ಬಿಡ್ತಾರೆ ಎಷ್ಟೋ ಜನ. ಅದರಿಂದ ಬೇಸತ್ತು ಎಷ್ಟೋ ಜನ ಸುಸೈಡು ಮಾಡ್ಕೊಂಡಿದ್ದಾರೆ. ಅಷ್ಟು ಪ್ರಮಾಣಕ್ಕೆ ಹೋಗುತ್ತೆ ಅದು. ಬಟ್ ಏನಂದರೆ ಅದು ರೋಗ ಅಲ್ಲ. ಒಂದು ಹೇಳ್ತೀನಿ, ಈಗ ಕಿವಿನಲ್ಲಿ ಗುಯಿ ಗುಡೋದು ರೋಗ ಅಲ್ಲ, ಅದು ಒಂದು ಜಸ್ಟ್ ಏನು mechanical changes in your ear ಅಂತ ಹೇಳ್ಬೋದು.
ಹ್ಞೂ ಅದು ಯಾಕೆ ಅಂತ ಏನಾದ್ರು ಹೇಳಿ?
ಅದು ಯಾಕೆ ಬರುತ್ತೆ, ಎಲ್ಲಿಂದ ಬರುತ್ತೆ, ಹೇಗೆ ಬರುತ್ತೆ ಗೊತ್ತಿಲ್ಲ. ಅದು ಹೆಂಗೆ ಬರುತ್ತೆ ಅಂತಲೂ ಗೊತ್ತಿಲ್ಲ, ಹೇಗೆ ಹೋಗುತ್ತೆ ಅಂತಲೂ ಗೊತ್ತಿಲ್ಲ. ಅದಕ್ಕಿನ್ನೂ ಯಾರೂ ರಿಸರ್ಚ್ ಮಾಡಿಲ್ಲ. ಬಟ್ ಬರುತ್ತೆ, ಹೋಗುತ್ತೆ. ಕೆಲವೊಬ್ಬರಿಗೆ ಕೆಲವೊಬ್ಬರಿಗೆ ಪರ್ಮನೆಂಟ್ ಇರುತ್ತೆ, ಕೆಲವೊಬ್ಬರಿಗೆ ಹೋಗುತ್ತೆ. ಎರಡು ಥರ ಅದು. ಒಂದೇನೆಂದರೆ ಅದನ್ನು ಯಾವ ಥರ ನೀವು ಅದನ್ನು ಅವಾಯ್ಡ್ ಮಾಡ್ಬೋದು ಒಂದು. ಈಗ ಕೆಲವೊಬ್ಬರಿಗೆ ಸುಮಾರು ದಿವಸ ಇದ್ದೇ ಇರುತ್ತೆ, ಅದನ್ನು ಕೆಲವೊಬ್ಬರು ನೆಗ್ಲೆಕ್ಟೇ ಮಾಡಿಬಿಡ್ತಾರೆ, ಅವರಿಗೆ ಮ್ಯಾನೇಜ್ ಮಾಡ್ತಾರೆ ಕೆಲವೊಬ್ಬರು. ಅದನ್ನು ಮ್ಯಾನೇಜ್ ಮಾಡ್ಬೇಕು ನೀವು ಅದನ್ನು. ಅದಕ್ಕೆ ಮೆಡಿಸಿನ್ಸ್ ಇಲ್ಲ, ಅದಕ್ಕೆ ಪರಿಹಾರ ಇಲ್ಲ.
ಅಂದರೆ ಪರಿಹಾರ ಇಲ್ವಾ?
ಪರಿಹಾರಗಳು ಇದೆ, ಮ್ಯಾನೇಜ್ ಮಾಡೋದೇ ಪರಿಹಾರ.
ಹಾಂ.
ಅಂದರೆ ಮ್ಯಾನೇಜ್ ಹೇಗೆ ಮಾಡಬೇಕು ಅಂತ ನೀವು ಕೇಳ್ತೀರ. ಸರ್ ಬರ್ ಒಬ್ಬರು ಬರ್ತಾರೆ, ಸರ್ ನಂಗೆ ತುಂಬ ತೊಂದರೆ ಆಗಿದೆ, ಗುಯಿ ಅಂತ ಯಾವಾಗಲೂ ಆಗ್ತಾ ಇರುತ್ತೆ, ನನ್ನ ಡೈಲಿ ರೊಟೀನ್ ಎಲ್ಲ ನಂಗೆ ಡಿಸ್ಟರ್ಬ್ ಆಗುತ್ತೆ, ಅದರಿಂದ ನಾನು ಏನು ಮಾಡಲಿ ಅಂತ ಹೇಳ್ತಾರೆ. ಅವಾಗ ಅದಕ್ಕೆ ಮಾಸ್ಕರ್ಸ್ ಅಂತ ಬಂದಿದೆ. ಏನಾಗುತ್ತೆ, ಒಂದು ಶಬ್ದನ ನೀವು ಹಿಂದಕ್ಕೆ ತಳ್ಳಕ್ಕೆ ಇನ್ನೊಂದು ಶಬ್ದನ ಬಿಡಬೇಕು. ಅದಕ್ಕೆ ನಾವು ಕನ್ನಡದಲ್ಲಿ ಇಂಗ್ಲೀಷ್ನಲ್ಲಿ ಮಾಸ್ಕಿಂಗ್ ಅಂತ ಹೇಳ್ತೀವಿ. ನಾರ್ಮಲಿ ಏನು ಮಾಡ್ತಾರೆ, ನಾರ್ಮಲಿ ನಾವು ಹೇಳ್ತೀವಿ, ಈಗ ಗುಯ್ ಅಂತ ಶಬ್ದ ಇರೋರಿಗೆ ಅದು ಇಂಡಿಕೇಶನ್ ಅಲ್ಲ hearing loss ಇರೋ ಇರುತ್ತೆ ಅಂತ. ಅದು hearing loss ಇರ್ಬೋದು, ಇರದೇನೂ ಇರ್ಬೋದು. ಹಾಗೇ ಇದ್ದಾರೆ ಕೆಲವೊಬ್ಬರು, ಬರೀ ಶಬ್ದನೇ ಬರ್ತಾ ಇರುತ್ತೆ, ಅವ್ರಿಗೆ hearing ಚೆನ್ನಾಗೇ ಇರುತ್ತೆ. ಅವಾಗ ಏನು ಮಾಡಬೇಕು, ಅವ್ರಿಗೆ ಕೆಲವೊಂದು ಮಾಸ್ಕರ್ಸ್ ಅಂತ ಹೇಳ್ಕೊಡ್ತೀವಿ. ಮಾಸ್ಕರ್ಸ್ ಅಂದರೆ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ, ನಾರ್ಮಲಿ ಆ ಥರದವ್ರಿಗೆ ತುಂಬಾ ಟಾರ್ಚರ್ ಆಗ್ತಾ ಇದ್ದಾಗ ಅಟ್ಲೀಸ್ಟ್ ಒಂದು ಮಲ್ಕೊಳ್ಳೋ ಟೈಮ್ನಲ್ಲಿ ಒಂದು ಹತ್ತು ಹದಿನೈದು ನಿಮಿಷ ಯಾವ್ದಾರ ಒಂದು ಸಾಂಗ್ಸು ಅಥವಾ ಯಾವ್ದಾರ ದೇವರ ನಾಮನೋ ಯಾವುದೋ ಒಂದು ಒಂದು ಸಾಂಗ್ಸೋ ಏನೋ ಒಂದು ಮ್ಯೂಸಿಕ್ ಕೇಳಬೇಕು ಅವರು. ಕೇಳಿದಾಗ ಆ ಸೌಂಡು ಹಿಂಭಾಗಕ್ಕೆ ಹೊಟ್ಟೋಗುತ್ತೆ, ಅದು ಇರುತ್ತೆ. ಹಿಂಭಾಗಕ್ಕೆ ಹೋದಾಗ ನಿಮಗೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಅದನ್ನು ಒಂದು ಮ್ಯೂಸಿಕ್ ಥೆರಪಿ ಅಂತ ಹೇಳ್ಬೋದು, ಅದನ್ನೊಂದು ಮಾಡ್ಬೋದು. ಇಲ್ಲ ಮೊದಲು ಏನಾಗ್ತಾಯಿತ್ತು ಅಂದರೆ ಕೆಲವೊಂದು hearing ಏಡ್ ಮಾಸ್ಕಿಂಗ್ ಅಂತ ಬರ್ ಮಾಸ್ಕರ್ಸ್ ಅಂತ ಬರ್ತಾಯಿತ್ತು, ಈಗ ಅದು ಬರ್ತಾ ಇಲ್ಲ. ಬಟ್ ನಾರ್ಮಲಿ ಆ ಥರ ಇದ್ದವ್ರಿಗೆ hearing loss ಇದ್ದರೆ ನಾವೇನು ಮಾಡ್ತೀವಿ, hearing aid is the best option. Hearing aid ಹಾಕ್ ಹಾಕ್ಕೊಂಡಾಗ ಅದು ಮಾಸ್ಕ್ ಆಗುತ್ತೆ. ಯಾಕಂದರೆ hearing ಏಡ್ ಆ್ಯಂಪ್ಲಿಫಿಕೇಷನ್ ಆಗುತ್ತೆ. ಆ್ಯಂಪ್ಲಿಫಿಕೇಷನ್ ಆದಾಗ ಆ ಸೌಂಡು ಹಿಂಭಾಗಕ್ಕೆ ಹೊಟ್ಟೋಗುತ್ತೆ, ನಿಮ್ಮ ಕಿವಿ ಹಿಂದುಗಡೆ ಹೊಟ್ಟೋಗುತ್ತೆ, ಬ್ಯಾಕ್ಗ್ರೌಂಡಲ್ಲಿರುತ್ತೆ. ಬಟ್ ಕ್ರಮೇಣ ಕ್ರಮೇಣ ಅದು ಹಾಕ್ಕೊಂಡು ಹಾಕ್ಕೊಂಡು hearing ಏಡ್ ಹಾಕ್ಕೊಂಡಾಗ ಅದು ಹೋಗುತ್ತೆ, ಹೋಗ್ಬೋದು, ಹೋಗುತ್ತೆ. ಯಾವಾಗ ಹೋಗುತ್ತೆ ಗೊತ್ತಿಲ್ಲ. ಬಟ್ ಅದರಿಂದ ಯಾವುದೂ ತೊಂದರೆ ಇಲ್ಲ, ಯಾವುದು ಸೈಡ್ ಎಫೆಕ್ಟ್ಸ್ ಆಗಲ್ಲ. ನಿಮಗೆ ತಲೆನೋವು ಬಂತು, ತಲೆನೋವು ಬರುತ್ತೆ, ಅದರಿಂದ ತಲೆ ಏನೋ ಆಗ್ಬಿಟ್ಟಿದೆ ಅನ್ನೋದು ಎಲ್ಲ ತಪ್ಪು ಕಲ್ಪನೆಗಳು. ಅದು ಒಂದು ಮೆಕ್ಯಾನಿಕಲ್ ಚೇಂಜಸ್ ಅಷ್ಟೇ, ಬಿಟ್ಟರೆ ಅದರಿಂದ ಬೇರೆ ಇನ್ಯಾವುದೂ ಸೀರಿಯಸ್ ಪ್ರಾಬ್ಲಮ್ ಅಲ್ಲ. ಬಟ್ ಏನಂದರೆ ಅದು ನಿಮ್ಮ ಡೈಲಿ ರೊಟೀನ್ನ ಹಾಳು ಮಾಡುತ್ತೆ. ಎಷ್ಟೋ ಜನಕ್ಕೆ, ಸುಮಾರು ಜನಕ್ಕದು ಎಷ್ಟೋ ವರ್ಷದಿಂದ ಇರುತ್ತೆ. ಸರ್ ಅದರಿಂದ ನನಗೆ ಭಾಳ ತೊಂದರೆ ಆಗ್ತಾಯಿದೆ, ನನಗೆ ಡೈಲಿ ರೊಟೀನೇ ಆಗ್ತಾಯಿಲ್ಲ, ಡೈಲಿ ಲೈಫ್ ಹೊಟ್ಟೋಗಿದೆ, ನನ್ನ ಕೆಲಸದಲ್ಲಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ನಾನು ಏನೇ ಒಂದು ವೃತ್ತಿನಲ್ಲಿದ್ದೀನಿ ಅದು ಆಗಲ್ಲ. ಎಷ್ಟೋ ಜನ ಆ ಥರ ಬಂದು ನನಗೆ ಹೇಳಿದ್ದಾರೆ. ಅದಕ್ಕೆ ಓನ್ಲಿ ಏನು ಸೊಲ್ಯೂಷನ್ ಏನಂದರೆ, ನೀವು ಮಾಸ್ಕ್ ಮಾಸ್ಕರ್ಸ್ ಅಂತ ಇರುತ್ತೆ, ಅದಕ್ಕೆ ಮಾಸ್ಕಿಂಗ್, ಅದನ್ನು ಮಾಸ್ಕ್ ಮಾಡಬೇಕು. ಒಂದು hearing ಏಡ್ ಹಾಕೋಬೇಕು, ಇಲ್ಲ ಮಾಸ್ಕ್ ಮಾಡಬೇಕು. ಮಾಸ್ಕ್ ಮಾಡೋದಂದರೆ ನೀವು ಬೇರೆ ಮ್ಯೂಸಿಕ್ನ ಕೇಳ್ತಾ ಇರಬೇಕು, ಕ್ರಮೇಣ ಕೇಳ್ತಾ ಇರಬೇಕು.
ಕೇಳ್ತಾ ಇರ್ಬೇಕು.
ಅವಾಗ ಏನಾಗುತ್ತೆ, ಅದು ಬ್ಯಾಕ್ಗ್ರೌಂಡಲ್ಲಿ ಹೋಗುತ್ತೆ. ಇದು ಒಂದು ಸಮಸ್ಯೆನೇ, ಇದು ದೊಡ್ಡ ಸಮಸ್ಯೆನೇ ಇದು. ಇದು ಸಮಸ್ಯೆಗೆ ಪರಿಹಾರ ಇನ್ನೂ ಸಿಕ್ಕಿಲ್ಲ, ಕರೆಕ್ಟಾಗಿ ಪರಿಹಾರ ಸಿಕ್ಕಿಲ್ಲ.
ಎಷ್ಟು ಪರ್ಸೆಂಟು ಜನರಿಗೆ
ಇದೆ, ಅದೊಂದು ಟೆನ್ ಪರ್ಸೆಂಟ್ ಜನರಿಗಿದೆ ಅದು.
ಇದೆ?
ಇದೆ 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 ಸುಮಾರು.
ಅದರ ಮಧ್ಯದಲ್ಲಿ ಬರುತ್ತೆ ಇದು ಅಥವಾ ಹುಟ್ಟದಾರಬ್ಬ?
ಅಲ್ಲ, ಅದು ಹುಟ್ಟಿದಾಗ, ಇಲ್ಲಿ ಹುಟ್ಟಿದಾಗೆಲ್ಲ ಬರಲ್ಲ, ಮಧ್ಯದಲ್ಲಿ ಬರುತ್ತೆ ಇದು. ಹುಟ್ಟಿದಾಗ ಬರಲ್ಲ, ಮಧ್ಯದಲ್ಲಿ ಯಾವ ಏಜ್ ಆಗೋರು ಬರ್ಬೋದು, ಯಾವ ಕಾರಣಕ್ಕಾದ್ರೂ ಬರ್ಬೋದು. ಅದು ಇಂಥ ಕಾರಣ ಅಂತ ನಾವು ಅದನ್ನು ಸ್ಪೆಸಿಫಿಕ್ ಮಾಡಿ ಹೇಳೋಕ್ಕಾಗಲ್ಲ. ಇದು ಒಂದು ಕಾಯಿಲೆ ಅಂತೂ ಅಲ್ಲ, ಇದು ಒಂದು ಒಂದು ಸಮಸ್ಯೆ, ಕಾಯಿಲೆ ಅಲ್ಲ ಇದು.
ಅದು ಆಮೇಲೆ ಇನ್ನೊಂದು, ಇದು ಹೇಗೆ ಬರುತ್ತೆ ಅಂತ ಒಂದು ನೀವು ಕೇಳ್ಬೋದು. ಈಗ ಕೆಲವೊಂದು ಸಲ ಕೆಲವೊಬ್ಬರು ಪಾಪ ಆಟೋ ಡ್ರೈವರ್ಸ್ ಇರ್ತಾರೆ, ಅವರು ಮೋಸ್ಟ್ ಆಫ್ the times ಅವರು ಹೊರಗಡೆನೇ ಇರ್ತಾರೆ, ಸೌಂಡ್ ಸೌಂಡ್ಗಳು ಮಧ್ಯದಲ್ಲೇ ಇರ್ತಾರೆ.
ಸೌಂಡ್ಗಳ ಮಧ್ಯದಲ್ಲೇ
ಸೌಂಡ್ ಅವ್ರು ತುಂಬ ಸೌಂಡ್ ಆಗಿ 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 ಅದಕ್ಕೂ hearing ಈ ಥರ ಸಮಸ್ಯೆ ಹುಟ್ಟಬೋದು, ಗುಯ್ ಅಂತ ಶಬ್ದ ಬರ್ಬೋದು, ಡ್ರೈವರ್ಸ್ ಬರ್ಬೋದು, ಡ್ರೈವರ್ಸ್ ಹಾಂ ಪೊಲೀಸ್ಗೆ ಬರ್ಬೋದು ಬರ್ಬೋದು ಪೊಲೀಸಿಗೆ ಬರ್ಬೋದು, ಡ್ರೈವರ್ಸ್ಗೆ ಬರ್ಬೋದು.
ಈ ನಮ್ಮ ಇವರು ಇವ್ರಿಗೂ ಬರ್ಬೋದು, ಪೊಲೀಸರು ಪೊಲೀಸರು ಚೌ ಚೌಕದಲ್ಲೆಲ್ಲ ನಿಲ್ತು
ಅದಕ್ಕೆ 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 ಏನು ಸಜೆಸ್ಟ್ ಮಾಡ್ತೀನಿ ಅಂತಂದರೆ, ಈ ಒಂದು ear ಪ್ಲಗ್ಸ್ ಅಂತ ಬರುತ್ತೆ.
ಟ್ರಾಫಿಕ್ ಟ್ರಾಫಿಕ್ ಪೊಲೀಸ್.
ಆ ear ಪ್ಲಗ್ಸ್ ಹಾಕೊಂಡಾಗ ಏನಾಗುತ್ತೆ, ಆ ಟ್ರಾಫಿಕ್ ಶಬ್ದನ ಒಂದು ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗುತ್ತೆ. ಅಟ್ಲೀಸ್ಟ್ ಟಾಲರೇಬಲ್ ನಿಮಗೆ ತಡ್ಕೊಳ್ಳೋ ಶಕ್ತಿ ಇರುತ್ತೆ ಎಷ್ಟೇ ಶಬ್ದ ಆದರೂ. ತುಂಬ ದಿವಸದಿಂದ ನೀವು ಬರೀ ಆ ಶಬ್ದಗಳು ಕೇಳಿ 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 ಈ ಥರ ರಿಂಗಿಂಗ್ ಸೌಂಡು ಕಿವಿನಲ್ಲಿ ಬರ್ಬೋದು,
ಹ್ಞೂ ಹ್ಞೂ ಹ್ಞೂ
ಅದೊಂದು ಸಮಸ್ಯೆ ಬರ್ಬೋದು. ಅದು ನಾಯ್ಸ್ ಇಂಡ್ಯೂಸ್ಡ್ hearing loss ಆಗ್ಬೋದು. ಆಮೇಲೆ ಈ ಥರ ಬಂದು hearing loss ಆಗ್ಬೋದು. ಅದು ಈ ಸಮಸ್ಯೆಗೆ hearing ಲಾಸು ಲೀಡ್ ಆಗ್ಬೋದು, ಗೊತ್ತಿಲ್ಲ. ಬಟ್ ಇದೊಂದು ಸಮಸ್ಯೆ ಅಷ್ಟೇ. ಇದಕ್ಕೆ ಯಾವುದೋ ಮೆಡಿಸಿನ್ಸ್ ಇಲ್ಲ, ಯಾವುದೇ ಥರದ ಆಪ್ರೇಷನ್ಸ್ ಇಲ್ಲ. ಬಟ್ ಇದು ಇಲ್ಲಿವರೆಗೂ ಹಾಗೇ ಮ್ಯಾನೇಜ್ ಮಾಡಬೇಕು, ಇದನ್ನು ಮ್ಯಾನೇಜ್ ಮಾಡಲೇಬೇಕು. ಇದಕ್ಕೆ ಮ್ಯಾನೇಜ್ ಮಾಡೋದೇ ಒಂದು ಸ ಔಷಧಿ ಇದಕ್ಕೆ, ಬೇರೆ ಏನು ಔಷಧಿ ಇಲ್ಲ ಇದಕ್ಕೆ ಸದ್ಯಕ್ಕೆ ಮಟ್ಟಕ್ಕೆ.
ಹ್ಞೂ ಹ್ಞೂ ಬೇರೆ ಇಲ್ಲ ಅದಕ್ಕೆ. ವೀಕ್ಷಕರೇ, ಇಲ್ಲಿಯವರೆಗೆ ನೀವು ಕಿವಿಯ ಸಮಸ್ಯೆ ಏನು, ಯಾವ್ಯಾವ ರೀತಿ ಬರುತ್ತೆ, ಅದನ್ನು ಯಾವ ರೀತಿ ಪ್ರಿಕಾಷನರಿ ನಾವು ತಗೋಬೇಕು, ಬಂದ ಮೇಲೆ ಏನು ಮಾಡಬೇಕು, ಬರುವ ಮೊದಲು ಏನು ಮಾಡಬೇಕು, ಇವೆಲ್ಲವನ್ನು ನಾವು ಮಾತಾಡಿದ್ದೇವೆ. ಈ ಮಾತುಕತೆ ನಿರಂತರವಾಗಿರ್ತದೆ. ಯಾಕಂದರೆ ಸುನೀಲ್ ಕುಮಾರ್ ಅವರು ಅವರದೇ ಆದಂಥ ಒಂದು ಅನುಭವದ ಮೂಲಕ ಮತ್ತು ಜಗತ್ತಿನಲ್ಲಿ ಈ ವಿಚಾರದಲ್ಲಿ ಯಾವ್ಯಾವುದೆಲ್ಲ ಲೇಟೆಸ್ಟು ಬದಲಾವಣೆಗಳಾಗ್ತಾ ಇದೆ ಇವನ್ನೆಲ್ಲವನ್ನು ಮಾತಾಡ್ತೇವೆ. ಅದರ ಜೊತೆಗೆ ಮಕ್ಕಳು, ಅವರು ಈಗಾಗಲೇ ಹೇಳಿದ್ದಾರೆ, ಮಕ್ಕಳ ಬಗ್ಗೆ ಪ್ರತ್ಯೇಕವಾಗಿ ನಾವು ಅದರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ದಾರೆ. ಅದನ್ನು ಮುಂದಿನ ದಿನಗಳಲ್ಲಿ ಮಾತಾಡ್ತೇವೆ. ಮತ್ತು ಇವತ್ತಿನ ದಿನಗಳಲ್ಲಿ ಏನಾಗಿದೆ, ಹಳ್ಳಿ ಅಂತಿಲ್ಲ, ಪಟ್ಟಣ ಅಂತಿಲ್ಲ, ಎಲ್ಲ ಕಡೆಯೂ ಇವತ್ತು ತೀವ್ರವಾದಂಥ ಶಬ್ದ ಮಾಲಿನ್ಯದಲ್ಲಿದ್ದೇವೆ ನಾವು. ಮೊದಲಾದರೂ ಒಂದು ಪದ್ಧತಿ ಇತ್ತು, ಎಲ್ಲಿ ಹೋಟೆಲ್ ಎಲ್ಲಿರಬೇಕು, ಶಾಲೆಗಳು ಎಲ್ಲಿರಬೇಕು, ಮತ್ತು ಅದರ ಅಕ್ಕಪಕ್ಕದಲ್ಲಿ ಏನಿರಬೇಕು, ಏನಿರಬಾರ್ದು, ಇವೆಲ್ಲ ಒಂದು ಪದ್ಧತಿ ಅಂತಿತ್ತು. ಈಗ ಅದಿಲ್ಲ. ಈಗ ಮೈದಾನ ಇಲ್ಲದೇ ಇದ್ದರೂ ಶಾಲೆಗಳಿರ್ತವೆ, ಶಾಲೆಗಳಿದ್ದಲ್ಲೇ ಪಕ್ಕದಲ್ಲಿ ಅಪಾರ್ಟ್ಮೆಂಟ್ ಇರ್ತದೆ. ಎಷ್ಟೋ ಕಡೆ ನೀವು ನೋಡಿರ್ತೀರಿ, ಸುತ್ತಲೂ ಜನವಸತಿ, ಅಪಾರ್ಟ್ಮೆಂಟ್ಗಳು, ಮನೆಗಳು ಇರ್ತವೆ. ಮಧ್ಯದಲ್ಲಿ ಒಂದು ತರ್ಟಿ ಫಾರ್ಟಿ ಸೈಟಲ್ಲೋ ಅಥವಾ ಹಂಡ್ರೆಡ್ ಬೈ ಹಂಡ್ರೆಡಲ್ಲೋ ಒಂದು ಬಾರ್ ಓಪನ್ ಆಗಿರ್ತದೆ. ಅವರೆಲ್ಲ ಸಗಡಿಗೆ ಒಂದು ತಗಡಿಗೆ ಗಿಡ ಹಾಕಿ ಒಂದು ಎಲ್ಲೋ ಕಾಣದೇ ಇದ್ದಂಗೆ ಮಾಡಿ ಇಲ್ಲಿ ಸೌಂಡು, ಗಲಾಟೆ ಇತ್ಯಾದಿ ಇತ್ಯಾದಿ ಇತ್ಯಾದಿ.
ಅದಕ್ಕೆ ನಮ್ಮಲ್ಲಿ ಕಾನೂನಿನಲ್ಲಿ ಅವಕಾಶ ಇದೆಯೋ ಇಲ್ಲವೇ ಅದರ ಪ್ರತ್ಯೇಕ ಸಬ್ಜೆಕ್ಟ್ ಅದು. ಆದರೆ ಈ ನಾಯ್ಸ್ ಮಾತ್ರ ಇಡೀಯದಾಗಿ ಎಲ್ಲರಿಗೂ ಬೇರೆ ಬೇರೆ ರೋಗಗಳನ್ನು ಹಂಚುತ್ತಾ ಹೋಗ್ತವೆ. ಹಾಗಾಗಿ ಈ ನಾಯ್ಸಿನ ಅಥವಾ ಶಬ್ದ ಮಾಲಿನ್ಯ ಅಂದರೆ ಏನು, ಯಾವ್ಯಾವ ರೀತಿಯ ಶಬ್ದಗಳು, ಆ ಶಬ್ದ ಮಾಲಿನ್ಯದಿಂದ ಬರಬಹುದಾದಂಥ ಕಿವಿ ದೋಷಗಳೇನು, ಇವನ್ನೆಲ್ಲವನ್ನು ಮುಂದಿನ ದಿನಗಳಲ್ಲಿ ಸುನಿಲ್ ಕುಮಾರ್ ಅವರು ಮಾತಾಡ್ತಾರೆ. ಅದರ ಬಗ್ಗೆಯೂ ನೀವು ಕೇಳ್ಬೋದು. ಇನ್ನೊಂದೇನು ಅಂತಂದರೆ, ಈಗ ನೀವು ನನ್ನ ಮತ್ತು ಸುನಿಲ್ ಕುಮಾರ್ ಅವರ ಮಧ್ಯೆ ಒಂದಿಷ್ಟು ಸಾಮಾನ್ಯ ಸಮಸ್ಯೆಗಳ ಬಗ್ಗೆ ಈ ಈ ಮೂಲಕ ನಾವು ಏನನ್ನು ಮಾಡಲಿಕ್ಕೆ ಕೊಟ್ಟಿದ್ದೇವೆ, ಕಿವಿಯ ಸಮಸ್ಯೆಗಳು ಮತ್ತು ಅದರ ಪರಿಹಾರ, ಕಿವಿಗೆ ಬರಬಹುದಾದಂಥ ಒಂದು ಸಮಸ್ಯೆಗಳು, ಅದಕ್ಕೆ ಪ್ರಿಕಾಷನರಿ ತಡೆಗಟ್ಟುವ ವಿಧಿವಿಧಾನ, ಇದರ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ. ಈಗ ನೀವು ಅದನ್ನು ಕೇಳ್ತಾ ಇದ್ದೀರಿ. ನಿಮಗೆ ನಮ್ಮ ನಮ್ಮ ಗಮನಕ್ಕೆ ತರಬಹುದಾದಂಥ ಕೆಲವು ಸಮಸ್ಯೆಗಳಿರ್ಬೋದು. ನೀವು ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಅದನ್ನು ಹಾಕಿದರೆ, ಈ ಥರ ಸಮಸ್ಯೆ ಇದೆ, ನಮಗೆ ಈ ಥರ ಸಮಸ್ಯೆಯಿಂದ ಬಳಲ್ತಾ ಇದ್ದೇವೆ, ನಾವು ಏನು ಮಾಡ್ಬೋದು, ಈ ಥರದ್ದು ಏನಾದರೂ ಇದ್ದರೆ ಆವಾಗ ನಾವು ಮುಂದಿನ ಎಪಿಸೋಡ್ಗಳಲ್ಲಿ ಸುನಿಲ್ ಕುಮಾರ್ ಅವರ ಮೂಲಕ ಅದಕ್ಕೆ ನಿಮಗೆ ಉತ್ತರವನ್ನು ಕೊಡಿಸ್ಬೋದು ಅಲ್ವಾ ಸರ್? ಹಾಂ.
ಖಂಡಿತ ಖಂಡಿತ. ಏನೇ ಸಮಸ್ಯೆ ಇದ್ದರೂ ಅದನ್ನು ನೀವು ಈ ಮುಖಾಂತರ ತಿಳಿಸಿದ್ರೆ ಮುಂದಿನ ಸಂಚಿಕೆಯಲ್ಲಿ ಅದರದ್ದೇ ಒಂದು ವಿಶೇಷತೆ ಅಂದ್ಕೊಂಡು ಅದರದ್ದೇ ಒಂದು ಎಲಾಬ್ರೇಟ್ ಮಾಡಿ ನಾವು ಹೇಳ್ಬೋದು. ಯಾತಕ್ಕೆ ಸಮಸ್ಯೆ ಬಂದಿರ್ಬೋದು, ಏನು ಮಾಡಬೇಕು ಅಂತ ಎಲ್ಲರಿಗೂ ಹೇಳೋಕ್ಕಾಗಲ್ಲ, ಜನರಲ್ಲಾಗಿ ನಾವು ಮಾತಾಡ್ಬೋದು. ಅದು ನಂಗೆ ಮಾತಾಡೋಕ್ಕೆ ಭಾಳ ಇಷ್ಟ ಇದೆ.
ಹಾಗಾಗಿ ನಿಮ್ಮ ಕಮೆಂಟ್ಸನ್ನು ನಿರ್ದಾಕ್ಷಿಣ್ಯವಾಗಿ, ನಿರ್ಭಿಡೆಯಿಂದ, ಯಾವುದೇ ಮುಲಾಜಿಲ್ದೇ, ಯಾವುದೇ ರೀತಿಯಲ್ಲೂ ಬೇಸರ ಮಾಡ್ಕೋಬೇಡಿ. ಇದು ಒಂದು ದೋಷವೇ ಹೊರತು ರೋಗ ಅಲ್ಲ. ಸುನಿಲ್ ಕುಮಾರ್ ಅದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಇದು ದೋಷ, ಇದನ್ನು ಕರೆಕ್ಷನ್ ಮಾಡಬಹುದು. ಮತ್ತು ಆದಷ್ಟು ಬೇಗ ಅದನ್ನು ಕರೆಕ್ಷನ್ ಮಾಡಿಕೊಂಡ್ರೆ ಮುಂದೆ ಆಗಬಹುದಾದ ಅನಾಹುತ ಮತ್ತು ತೀವ್ರವಾದ ಅನಾಹುತದಿಂದ ನಾವು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಈ ಎಪಿಸೋಡ್ ಮಾಡ್ತಾ ಇರೋದರ ಉದ್ದೇಶವೇ ನಿಮ್ಮ ಸುಖಿ ಜೀವನಕ್ಕಾಗಿ ಮತ್ತು ನಿಮ್ಮ ಆರೋಗ್ಯಪೂರ್ಣವಾದ ಜೀವನಕ್ಕಾಗಿ, ಮತ್ತು ಮಧುರವಾದ ಧ್ವನಿಗಳನ್ನು ಕೇಳ್ತಾ ಕೇಳ್ತಾ ಬದುಕುದಿದೆಯಲ್ಲ, ಸಂಮೋಹನಕ್ಕೆ ಮಾತಿಗೆ ಕಿವಿ ತಾಯಿ ಅಂತಾರೆ. ಅಂದರೆ ಕೇಳಿಸಿಕೊಂಡಾಗ ಮಾತ್ರ ನಿಮಗೆ ಮಾತಾಡಲಿಕ್ಕೆ ಸಾಧ್ಯ ಆಗೋದು, ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದು. ಹಾಗಾಗಿ ಪ್ರತಿಯೊಂದು ಅಂಗವೂ ಮುಖ್ಯವೇ, ಆದರೆ ಕಿವಿಯ ಮಹತ್ವ ಏನು, ಕಿವಿಯನ್ನು ಹೇಗೆ ಕಾಪಾಡ್ಕೋಬೇಕು ನಾವು, ಅದು ಎಷ್ಟು ಸೂಕ್ಷ್ಮವಾದದ್ದು, ಅದನ್ನು ನಿಮಗೆ ತಜ್ಞರ ಮೂಲಕ ನಾನು ಹೇಳಬೇಕು ಅಂತ ಹೊರಟಿದ್ದೆ. ಹಾಗಾಗಿ ಸುನಿಲ್ ಕುಮಾರ್ ಅವರಿಗೆ ನಿಮ್ಮ ಪರವಾಗಿ ಮತ್ತು ನನ್ನ ಚಾನಲ್ ಪರವಾಗಿ ನಾನು ಅತ್ಯಂತ ಹೃತ್ಪೂರ್ವಕವಾಗಿ ಧನ್ಯವಾದ ಹೇಳ್ತೇನೆ.
ಖಂಡಿತ.
ಅದರ ಜೊತೆಗೆ ಈ ಪ್ರಯಾಣ ಮುಂದುವರಿತದೆ, ಈ ಮಾತುಕತೆ ಮುಂದುವರಿತದೆ.
ಖಂಡಿತ.
ನಿಮ್ಮ ಸುಖಿ ಜೀವನದ ಒಂದು ಪೂರಕವಾಗಿ ಗೈಡ್ ಮಾಡ್ತಾ, ಮಾರ್ಗದರ್ಶನ ಮಾಡ್ತಾ, ನೀವು ಹೀಗಿರಬೇಕು, ಹೀಗಿರಬಾರ್ದು, ಹೀಗಿದ್ದರೆ ಹೀಗಾಗತ್ತೆ, ಅದಕ್ಕೆ ಎಷ್ಟು ಎಂತೆಂಥ ಪರಿಹಾರ ಇದೆ, ಇದನ್ನೆಲ್ಲ ಕೇಳೋಣ ಹೇಳೋಣ ಅಂತಲೇ ಈ ಕಾರ್ಯಕ್ರಮ ಮಾಡಿದ್ದು.
ಧನ್ಯವಾದಗಳು ವೀಕ್ಷಕರಿಗೆ. ಆಮೇಲೆ ಗಣೇಶ್ ಭಟ್ರ ಭಟ್ರಿಗೆ ಭಾಳ ನಮ್ಮ ಹೃದಯಪೂರ್ವಕವಾದ ಧನ್ಯವಾದಗಳು. ಯಾಕಂದರೆ ನಿಮ್ಮ ಮುಖಾಂತರ ನಾವು ವೀಕ್ಷಕರಿಗೆ ತಲುಪಿಸ್ತೀವಲ್ಲ, ಅದೊಂದು ನೀವು ಬ್ರಿಡ್ಜ್ ಇದ್ದಂಗೆ, ಭಾಳ ಇಂಪಾರ್ಟೆಂಟು. ವೀಕ್ಷಕರು ಅವ್ರ ಧ್ವನಿ ನನಗೆ ಭಾಳ ಖುಷಿಯಾಗತ್ತೆ. ಅವರು ಏನೇ ಹೇಳಿದ್ರು ಅದನ್ನು ನಾವು ಪಾಸಿಟಿವ್ ಇದರಲ್ಲಿ ತಗೊಂಡು ನಾವು ಮುಂದಕ್ಕೆ ಮುನ್ನಡಿತೀವಿ. ಏನೇ ಆದರೂ ಅದನ್ನು ಸಮಸ್ಯೆಗಳನ್ನ ಬಗೆಹರಿಸೋಣ. ಏನೇ ಸಮಸ್ಯೆ ಅಂತೂ ಇಲ್ಲ, ಎಲ್ಲನೂ ಒಂದು ಲೈಫ್ ಸೈಕಲ್ ಅಷ್ಟೇ ಇದು. Thank you.
ಮತ್ತು ಇದರಲ್ಲಿ ಅಭಿ hearing ಸೊಲ್ಯೂಷನ್ಸಿನ ಅಡ್ರೆಸ್ ಇದೆ, ಫೋನ್ ನಂಬರ್ ಇದೆ, ಮತ್ತು ಮೇಲ್ I D ಇರುತ್ತೆ. ನೀವು ಡೈರೆಕ್ಟಾಗಿ ಅವರನ್ನು ಸಂಪರ್ಕ ಮಾಡ್ಬೋದು, ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡ್ಕೋಬೋದು. ಇಲ್ಲಿ ಕಮೆಂಟ್ಸಲ್ಲೂ ನೀವು ಕೇಳುವ ಪ್ರಶ್ನೆಗಳನ್ನು ಇತ್ಯಾದಿಗಳನ್ನು ಕುತೂಹಲವನ್ನು ಇಟ್ಟರೆ ಅದನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ಅದನ್ನು ಪರಿಹಾರದ ಮಾತುಕತೆಯನ್ನು ಆಡ್ತೇವೆ. ನಮಸ್ತೆ.